ನಮಸ್ಕಾರ. ನಮ್ಮೆಲ್ಲರ ದೇಹದೊಳಗೆ ಒಂದು ಅದ್ಭುತವಾದ ಸಾರಿಗೆ ವ್ಯವಸ್ಥೆ 24 ಗಂಟೆಯೂ ಕೆಲಸ ಮಾಡ್ತಾನೇ ಇರುತ್ತೆ. ಅದರ ಬಗ್ಗೆನೇ ಇವತ್ತು ನಾವು ಮಾತಾಡೋಣ. ಜೀವಕ್ರಿಯೆಗಳ ಈ ಸರಣಿಯಲ್ಲಿ ಮನುಷ್ಯರಲ್ಲಿ ಸಾಗಾಣಿಕೆ ಹೇಗೆ ನಡೆಯುತ್ತೆ ಅನ್ನೋದನ್ನ ನೋಡೋಣ. ಸರಿ, ಹಾಗಾದ್ರೆ ಈ ಒಂದು ಸರಳ ಪ್ರಶ್ನೆಯಿಂದ ಶುರು ಮಾಡೋಣ. ನಮ್ಮ ದೇಹವನ್ನ ಒಂದು ದೊಡ್ಡ ನಗರ ಅಂದ್ಕೊಂಡ್ರೆ ಅದರಲ್ಲಿರೋ ಕೋಟಿ ಕೋಟಿ ಜೀವಕೋಶಗಳೇ ಅದರ ನಿವಾಸಿಗಳು. ಪ್ರತಿಯೊಂದು ಜೀವಕೋಶಕ್ಕೂ ಬದುಕೋಕೆ ಆಕ್ಸಿಜನ್ ಮತ್ತೆ ಪೋಷಕಾಂಶಗಳು ಬೇಕೇ ಬೇಕು. ಹಾಗಾದ್ರೆ ಈ ಎಲ್ಲ ವಸ್ತುಗಳನ್ನ ಪ್ರತಿಯೊಂದು ಮನೆಗೆ, ಅಂದ್ರೆ ಪ್ರತಿಯೊಂದು ಜೀವಕೋಶಕ್ಕೆ ತಲುಪಿಸೋದು ಹೇಗೆ? ಇದು ನಮ್ಮ ದೇಹ ಎದುರಿಸೋ ಒಂದು ದೊಡ್ಡ ಸವಾಲು. ಆ ಸವಾಲಿಗೆ ಉತ್ತರನೇ ನಮ್ಮ ದೇಹದ ಸಾರಿಗೆ ವ್ಯವಸ್ಥೆ, ಅಂದ್ರೆ ರಕ್ತ ಪರಿಚಲನೆ ವ್ಯವಸ್ಥೆ. ಇದು ನಮ್ಮ ದೇಹದೊಳಗಿರೋ ಒಂದು ಸುಸಜ್ಜಿತ ಸೂಪರ್ ಹೈವೇ ಇದ್ದಾಗೆ. ದಿನದ 24 ಗಂಟೆಯೋ ವರ್ಷದ 365 ದಿನನೂ ನಿಲ್ಲದೇನೆ ಕೆಲಸ ಮಾಡ್ತಾ ಇರುತ್ತೆ. ನೋಡಿ, ಯಾವುದೇ ಒಂದು ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡಬೇಕು ಅಂದ್ರೆ ನಾಲ್ಕು ಮುಖ್ಯವಾದ ವಿಷಯಗಳು ಬೇಕು. ಮೊದಲನೇದಾಗಿ, ವಸ್ತುಗಳನ್ನು ಸಾಗಿಸೋಕೆ ಒಂದು ದ್ರವ. ಎರಡನೇದಾಗಿ, ಆ ದ್ರವವನ್ನು ತಳ್ಳೋಕೆ ಒಂದು ಪಂಪ್. ಮೂರನೇದಾಗಿ, ಎಲ್ಲ ಕಡೆ ತಲುಪಿಸೋಕೆ ಪೈಪ್ಗಳ ಒಂದು ನೆಟ್ವರ್ಕ್. ಮತ್ತು ಕೊನೆಯದಾಗಿ, ಎಲ್ಲಾದರೂ ಲೀಕ್ ಆದ್ರೆ ಅದನ್ನು ಸರಿ ಮಾಡೋಕೆ ಒಂದು ರಿಪೇರ್ ಸಿಸ್ಟಮ್. ಆಶ್ಚರ್ಯ ಅಂದ್ರೆ ನಮ್ಮ ದೇಹದಲ್ಲಿ ಈ ನಾಲ್ಕು ಅಂಶಗಳು ಪರ್ಫೆಕ್ಟ್ ಆಗಿವೆ.
ಹಾಗಾದ್ರೆ ಆ ಮೊದಲನೇ ಅಂಶ ಅಂದ್ರೆ ಸಾಗಾಣಿಕೆ ಮಾಡೋ ಆ ದ್ರವ ಯಾವುದು? ಅದು ಬೇರೇನೂ ಅಲ್ಲ, ನಮ್ಮ ಜೀವಾಳವಾಗಿರೋ ರಕ್ತ. ಇದು ಬರೀ ಒಂದು ಕೆಂಪು ಬಣ್ಣದ ದ್ರವ ಅಷ್ಟೇ ಅಲ್ಲ, ಇದಕ್ಕಿಂತ ಬಹಳನೇ ಹೆಚ್ಚಿಂದು.
ಸ್ವಲ್ಪ ಟೆಕ್ನಿಕಲ್ ಆಗಿ ಹೇಳೋದಾದ್ರೆ, ರಕ್ತ ಅನ್ನೋದು ಒಂದು ದ್ರವರೂಪಿ ಸಂಯೋಜಕ ಅಂಗಾಂಶ. ಅಂದ್ರೆ ಇದರಲ್ಲಿ ಪ್ಲಾಸ್ಮಾ ಅನ್ನೋ ಒಂದು ದ್ರವ ಇರುತ್ತೆ. ಆ ದ್ರವದಲ್ಲಿ ಬೇರೆ ಬೇರೆ ಥರದ ಜೀವಕೋಶಗಳು ತೇಲಾಡ್ತಾ ಇರ್ತವೆ. ಸೊ ಇದರಲ್ಲಿ ದ್ರವ ಭಾಗನೂ ಇದೆ, ಘನ ಭಾಗನೂ ಇದೆ. ಇಲ್ಲಿರೋ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ರಕ್ತದ ಪ್ರತಿಯೊಂದು ಭಾಗಕ್ಕೂ ಅದರದೇ ಆದ ಸ್ಪೆಷಲ್ ಕೆಲಸ ಇದೆ. ಪ್ಲಾಸ್ಮಾ ಅನ್ನೋ ದ್ರವ ಇದೆಯಲ್ಲ, ಅದು ಆಹಾರ, ಕಾರ್ಬನ್ ಡೈಆಕ್ಸೈಡ್ ಮತ್ತೆ ತ್ಯಾಜ್ಯಗಳನ್ನ ಕರಗಿಸ್ಕೊಂಡು ಸಾಗಿಸ್ತೆ. ಇನ್ನು ಕೆಂಪು ರಕ್ತ ಕಣಗಳು, ಅವು ಆಕ್ಸಿಜನ್ ಸಾಗಿಸೋ ಸ್ಪೆಷಲ್ ಟ್ಯಾಕ್ಸಿಗಳು. ಇವುಗಳ ಜೊತೆಗೆ ಉಪ್ಪು, ಖನಿಜಾಂಶಗಳು, ಹೀಗೆ ಇನ್ನೂ ಹಲವಾರು ವಸ್ತುಗಳನ್ನ ರಕ್ತನೇ ಸಾಗಿಸುತ್ತೆ. ಸರಿ, ರಕ್ತ ಇದೆ, ಆದ್ರೆ ಅದು ತಾನಾಗೆ ಓಡಾಡಕ್ಕಾಗಲ್ವಲ್ವಾ? ಅದನ್ನ ಇಡೀ ದೇಹಕ್ಕೆ ತಳ್ಳೋಕೆ ಒಂದು ಪವರ್ಫುಲ್ ಪಂಪ್ ಬೇಕು. ಅದೇ ನಮ್ಮ ಹೃದಯ. ಈ ಇಡೀ ಸಾರಿಗೆ ವ್ಯವಸ್ಥೆಯ ಎಂಜಿನ್ ಇದ್ದಂಗೆ. ನಮ್ಮ ಹೃದಯ ಪೂರ್ತಿಯಾಗಿ ಸ್ನಾಯುಗಳಿಂದಾನೇ ಮಾಡಿರೋ ಒಂದು ಅಂಗ. ಅದರ ಸೈಜ್ ಎಷ್ಟು ಗೊತ್ತಾ? ನಮ್ಮ ಮುಷ್ಟಿ ಎಷ್ಟಿದೆಯೋ ಅಷ್ಟೇ. ಆದರೆ ಅದರ ಕೆಲಸ ಮಾತ್ರ ಊಹೆಗೂ ಮೀರಿದ್ದು. 4. ಇದು ಮನುಷ್ಯನ ಹೃದಯದಲ್ಲಿರೋ ಕೋಣೆಗಳ ಸಂಖ್ಯೆ. ಈ ನಾಲ್ಕು ಚೇಂಬರ್ಗಳ ವಿನ್ಯಾಸ ಇದೆಯಲ್ಲ, ಅದೇ ನಮ್ಮ ರಕ್ತ ಪರಿಚಲನಾ ವ್ಯವಸ್ಥೆ ಇಷ್ಟು ದಕ್ಷವಾಗಿ ಕೆಲಸ ಮಾಡೋಕೆ ಮುಖ್ಯ ಕಾರಣ.
ಈ ನಾಲ್ಕು ಕೋಣೆಗಳ ಅತಿದೊಡ್ಡ ಕೆಲಸ ಏನಪ್ಪಾ ಅಂದ್ರೆ, ಆಕ್ಸಿಜನ್ ತುಂಬಿರೋ ಒಳ್ಳೆಯ ರಕ್ತ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ತುಂಬಿರೋ ಕೆಟ್ಟ ರಕ್ತ ಒಂದಕ್ಕೊಂದು ಮಿಕ್ಸ್ ಆಗ್ದಾಗೆ ನೋಡ್ಕೊಡೋದು. ಈ ರೀತಿ ಬೇರೆ ಬೇರೆ ಇಡೋದರಿಂದ ನಮ್ಮ ಜೀವಕೋಶಗಳಿಗೆ ಪ್ಯೂರ್ ಆಕ್ಸಿಜನ್ ಸಪ್ಲೈ ಆಗುತ್ತೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ ಇದೆ. ಹೃದಯದ ಕೆಳಗಿನ ಎರಡೂ ಕೋಣೆಗಳು ಅಂದ್ರೆ ಹೃತ್ಕುಕ್ಷಿಗಳು ಮೇಲಿನ ಎರಡೂ ಕೋಣೆಗಳಿಗಿಂತ ಅಂದ್ರೆ ಹೃತ್ಕರ್ಣಗಳಿಗಿಂತ ದಪ್ಪನಾದ ಗೋಡೆಗಳನ್ನು ಹೊಂದಿರ್ತವೆ. ಯಾಕ್ ಗೊತ್ತಾ? ಯಾಕಂದ್ರೆ ಮೇಲಿನ ಕೋಣೆಗಳು ರಕ್ತವನ್ನ ಪಕ್ಕದಲ್ಲೇ ಇರೋ ಕೆಳಗಿನ ಕೋಣೆಗಳಿಗೆ ತಳ್ಳಿದ್ರೆ ಸಾಕು. ಆದ್ರೆ ಕೆಳಗಿನ ಕೋಣೆಗಳು ರಕ್ತವನ್ನ ಶ್ವಾಸಕೋಶಕ್ಕೆ ಮತ್ತೆ ಇಡೀ ದೇಹಕ್ಕೆ ಅಂದ್ರೆ ಬಹಳ ದೂರ ಪಂಪ್ ಮಾಡಬೇಕು. ಅದಕ್ಕೆ ಹೆಚ್ಚು ಶಕ್ತಿ ಬೇಕು. ಈಗ ರಕ್ತದ ಒಂದು ಅದ್ಭುತ ಜರ್ನಿ ಬಗ್ಗೆ ನೋಡೋಣ. ಇದು ಸುಮ್ಮನೆ ಒಂದು ಸರ್ಕಲ್ ಅಲ್ಲ, ಇದಕ್ಕೊಂದು ಸ್ಪೆಷಲ್ ಹೆಸರಿದೆ, ದ್ವಿಪರಿಚಲನೆ. ಅಂದ್ರೆ ರಕ್ತ ಒಂದು ಪೂರ್ತಿ ಸುತ್ತು ಹೊಡೆಯೋಕ್ಕೆ ಹೃದಯದೊಳಗೆ ಒಂದ್ಸಲ ಅಲ್ಲ, ಎರಡು ಸಲ ಪಾಸಾಗುತ್ತೆ. ಬನ್ನಿ, ಈ ಪ್ರಯಾಣವನ್ನ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಮೊದಲು ಶ್ವಾಸಕೋಶದಿಂದ ಬಂದ ಫ್ರೆಶ್ ಆಕ್ಸಿಜನ್ ತುಂಬಿದ ರಕ್ತ ಹೃದಯದ ಎಡಭಾಗಕ್ಕೆ ಬರುತ್ತೆ. ಅಲ್ಲಿಂದ ಪಂಪ್ ಆಗಿ ಇಡೀ ದೇಹಕ್ಕೆ ಸಪ್ಲೈ ಆಗುತ್ತೆ. ಆಮೇಲೆ ದೇಹದ ಜೀವಕೋಶಗಳಿಗೆಲ್ಲ ಆಕ್ಸಿಜನ್ ಕೊಟ್ಟ ಮೇಲೆ ಆ ರಕ್ತ ವಾಪಸ್ ಹೃದಯದ ಬಲಭಾಗಕ್ಕೆ ಬರುತ್ತೆ. ಕೊನೆಗೆ ಹೃದಯದ ಬಲಭಾಗದಿಂದ ಈ ರಕ್ತವನ್ನ ಮತ್ತೆ ಆಕ್ಸಿಜನ್ ತುಂಬಿಸ್ಕೊಳ್ಳೋಕೆ ಶ್ವಾಸಕೋಶಗಳಿಗೆ ಕಳಿಸಲಾಗುತ್ತೆ. ಇದು ನಿರಂತರವಾಗಿ ನಡೀತಾನೇ ಇರುತ್ತೆ. ಸೊ ನೋಡಿದ್ರಲ್ಲ, ಒಂದು ಫುಲ್ ಸರ್ಕಲ್ ಮುಗಿಸೋಕೆ ರಕ್ತ ಎರಡು ಸರಿ ಹಾರ್ಟೊಳಗೆ ಬಂದೋಗುತ್ತೆ. ಇದನ್ನೇ ಡಬಲ್ ಸರ್ಕ್ಯುಲೇಷನ್ ಅಥವಾ ದ್ವಿಪರಿಚಲನೆ ಅಂತ ಕರೆಯೋದು. ಈ ವ್ಯವಸ್ಥೆಯಿಂದಾಗಿಯೇ ನಮಗೆ ಹೆಚ್ಚು ಶಕ್ತಿ ಬೇಕಾದಾಗಲೂ ಆಕ್ಸಿಜನ್ ಸಪ್ಲೈ ತುಂಬಾ ಎಫಿಷಿಯೆಂಟ್ ಆಗಿ ನಡೆಯುತ್ತೆ.
ಓಕೆ, ಪಂಪ್ ಬಗ್ಗೆ ಗೊತ್ತಾಯ್ತು, ರಕ್ತದ ಬಗ್ಗೆನೂ ಗೊತ್ತಾಯ್ತು. ಆದ್ರೆ ಈ ರಕ್ತ ಓಡಾಡಕ್ಕೆ ದಾರಿ ಬೇಡ್ವಾ? ಅದೇ ನಮ್ಮ ರಕ್ತನಾಳಗಳು. ನಮ್ಮ ದೇಹದಲ್ಲಿ ಚಿಕ್ಕದು ದೊಡ್ಡದು ಅಂತ ಲಕ್ಷಾಂತರ ರಕ್ತನಾಳಗಳ ಒಂದು ದೊಡ್ಡ ಜಾಲವೇ ಇದೆ.
ಇದರಲ್ಲಿ ಮುಖ್ಯವಾಗಿ ಮೂರು ತರಹದ ರಸ್ತೆಗಳಿವೆ. ಅಪಧಮನಿಗಳು, ಇವು ಹೈವೇ ಇದ್ದ ಹಾಗೆ ಹೃದಯದಿಂದ ರಕ್ತವನ್ನ ಹೈ ಪ್ರೆಷರ್ನಲ್ಲಿ ದೂರ ಸಾಗಿಸ್ತವೆ. ಅದಕ್ಕೆ ಇವುಗಳ ಗೋಡೆ ದಪ್ಪ ಇರುತ್ತೆ. ಅಭಿಧಮನಿಗಳು, ಇವು ಒನ್ ವೇ ರಿಟರ್ನ್ ರೋಡ್ಗಳು. ಕಡಿಮೆ ಪ್ರೆಷರ್ನಲ್ಲಿ ರಕ್ತವನ್ನ ಹೃದಯದ ಕಡೆ ವಾಪಸ್ ತರ್ತವೆ. ರಕ್ತ ಹಿಂದೆ ಹೋಗದೇ ಇರಲಿ ಅಂತ ಇವುಗಳಲ್ಲಿ ವಾಲ್ವ್ಸ್ ಇರ್ತವೆ. ಇನ್ನು ಮೂರನೇದು ಲೋಮನಾಳಗಳು. ಇವು ಗಲ್ಲಿಗಲ್ಲಿಯಲ್ಲಿರೋ ಸಣ್ಣ ರಸ್ತೆಗಳಿದ್ದ ಹಾಗೆ. ಹೈವೇಗಳಲ್ಲಿ ಡೆಲಿವರಿ ಆಗಲ್ಲ ಅಲ್ವಾ? ಅದಕ್ಕೆ ಚಿಕ್ಕ ಚಿಕ್ಕ ರಸ್ತೆಗಳು ಬೇಕು. ಅದೇ ರೀತಿ ನಿಜವಾದ ವಸ್ತುಗಳ ವಿನಿಮಯ ಅಂದ್ರೆ ಆಕ್ಸಿಜನ್, ಆಹಾರ ಕೊಡೋದು, ತ್ಯಾಜ್ಯ ತಗೊಳ್ಳೋದು, ಇದೆಲ್ಲ ನಡೆಯೋದು ಈ ಸಣ್ಣ ಲೋಮನಾಳಗಳಲ್ಲಿ. ಇವುಗಳ ಗೋಡೆ ಎಷ್ಟು ತೆಳ್ಳಗಿರುತ್ತೆ ಅಂದ್ರೆ ಒಂದೇ ಒಂದು ಜೀವಕೋಶದಷ್ಟು. ಅದಕ್ಕೆ ಇಲ್ಲಿ ಎಕ್ಸ್ಚೇಂಜ್ ಮಾಡೋದು ಸುಲಭ.
ಇಷ್ಟೊಂದು ದೊಡ್ಡ ನೆಟ್ವರ್ಕ್ ಅಂದ ಮೇಲೆ ಅದಕ್ಕೆ ಮೇಂಟೆನೆನ್ಸ್ ಬೇಕೇ ಬೇಕು ಅಲ್ವಾ? ಹಾಗೆ ಅದರ ಪರ್ಫಾರ್ಮೆನ್ಸ್ ಚೆಕ್ ಮಾಡೋಕ್ಕೆ ಒಂದು ವಿಧಾನ ಕೂಡ ಇದೆ. ಅದೇ ರಕ್ತದೊತ್ತಡ ಅಥವಾ ಬ್ಲಡ್ ಪ್ರೆಷರ್. ಒಂದು ವೇಳೆ ಈ ಪೈಪ್ಲೈನ್ ಎಲ್ಲಾದರೂ ಲೀಕ್ ಆದ್ರೆ ಅಥವಾ ನಮಗೆ ಗಾಯ ಆದ್ರೆ, ಆಗ ತಕ್ಷಣಕ್ಕೆ ಆಕ್ಷನ್ಗೆ ಇಳಿಯೋದೇ ಕಿರುತಟ್ಟೆಗಳು. ಇವು ನಮ್ಮ ರಕ್ತದಲ್ಲಿರೋ ಎಮರ್ಜೆನ್ಸಿ ರಿಪೇರಿ ಟೀಮ್ ಇದ್ದಾಗೆ. ಗಾಯವಾದ ಜಾಗಕ್ಕೆ ಹೋಗಿ ರಕ್ತ ಹೆಪ್ಪುಗಟ್ಟುನ ಹಾಗೆ ಮಾಡಿ ಲೀಕೇಜನ್ನ ನಿಲ್ಲಿಸ್ತವೆ.
120/80, ಈ ನಂಬರ್ ಎಲ್ಲರೂ ಕೇಳಿರ್ತೀವಿ ಅಲ್ವಾ? ಡಾಕ್ಟರ್ ಹತ್ರ ಹೋದಾಗ ಇದನ್ನೇ ಚೆಕ್ ಮಾಡೋದು. ಇದನ್ನ ನಾರ್ಮಲ್ ಬ್ಲಡ್ ಪ್ರೆಷರ್ ಅಂತಾರೆ. ಆದರೆ ಏನಿದು 120, ಏನಿದು 80?
ಇದನ್ನ ಸಿಂಪಲ್ ಆಗಿ ಅರ್ಥ ಮಾಡಿಕೊಳ್ಳೋಣ. ನಮ್ಮ ಹಾರ್ಟ್ ಸಂಕುಚಿಸಿ ಜೋರಾಗಿ ರಕ್ತವನ್ನ ಪಂಪ್ ಮಾಡಿದಾಗ ರಕ್ತನಾಳಗಳ ಮೇಲೆ ಬೀಳೋ ಪ್ರೆಷರ್ ಇದೆಯಲ್ಲ, ಅದೇ ಆ ದೊಡ್ಡ ನಂಬರ್ 120. ಅದನ್ನ ಸಿಸ್ಟಾಲಿಕ್ ಪ್ರೆಷರ್ ಅಂತಾರೆ. ಮತ್ತೆ ಹಾರ್ಟ್ ರಿಲ್ಯಾಕ್ಸ್ ಆಗಿ ರಕ್ತ ತುಂಬಿಕೊಳ್ಳುವಾಗ ಇರೋ ಕಡಿಮೆ ಪ್ರೆಷರ್, ಅದು ಚಿಕ್ಕ ನಂಬರ್ 80. ಇದನ್ನ ಡಯಾಸ್ಟಾಲಿಕ್ ಪ್ರೆಷರ್ ಅಂತಾರೆ. ಒಂದು ಕ್ಷಣ ಯೋಚಿಸ್ ನೋಡಿ, ನಾವು ಗಮನಿಸದಿದ್ದರೂ ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೂ, ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ಉಸಿರಿಗೂ ಈ ಅದ್ಭುತ ಸಿಸ್ಟಮ್ ನಮ್ಮೊಳಗೆ ಸದ್ದಿಲ್ಲದೆ ಕೆಲಸ ಮಾಡ್ತಾನೇ ಇರುತ್ತೆ. ಇದು ನಮ್ಮ ದೇಹದೊಳಗಿನ ಒಂದು ಜೀವಂತ ಪವಾಡ ಅಲ್ವಾ?